ಎಲ್ಲ ಅದು ವಿತೌಟ್ ಆ ಟ್ರೈನಿಂಗ್ ಇದರೊಳಗೆ ಕಷ್ಟ ಅವರು ಇಲ್ಲದೇ ಇದ್ರೆ ಹೇಗೇಗೋ ಹೊಡಿತಾರೆ.
ಹ್ಮ್
ಸುಮ್ಮನೆ ಬಂದೂಕ ಕೊಟ್ಟು ಹೊಡಿಯಪ್ಪ ಅಂದರೆ ಒಬ್ಬ ಟ್ರಿಗರಿಂಗ್ ಒತ್ತಾನ ಅಷ್ಟೇ, ಅದು ಎಲ್ಲೋ.
ಓಕೆ, ಕೇಂದ್ರ ಸರ್ಕಾರದಿಂದ ಸಂದೇಶ ರವಾನೆಯ ಬೆನ್ನಲ್ಲೇ ಇದೀಗ ರಾಜ್ಯದಲ್ಲಿ ಸಭೆ ನಡೆಸಲಾಗ್ತದೆ. ಏರ್ಪೋರ್ಟ್, ಡ್ಯಾಮ್ ಸೇರಿ ಪ್ರಮುಖ ಸ್ಥಳಗಳಲ್ಲಿ ಭದ್ರತೆ ಹೆಚ್ಚಿಸೋಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳ್ತೀವಿ ಕೇಳಿ. ಭಾರತ ಪಾಕ್ ಗಡಿಯಲ್ಲಿ ಯುದ್ಧದ ವಾತಾವರಣ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ. ಸಂಜೆ ಸಿಎಂ ಸಿದ್ದರಾಮಯ್ಯ ಅವರು ಮಹತ್ವದ ಸಭೆಯನ್ನ ಮಾಡ್ತಾರೆ. ಪ್ರಮುಖವಾಗಿ ಇಲ್ಲಿ ಜನರನ್ನ ಅಂದ್ರೆ ನಾಗರಿಕರನ್ನ ರಕ್ಷಣೆ ಮಾಡ್ಕೊಳ್ಬೇಕು. ಪೊಲೀಸ್ ವರಿಷ್ಠಾಧಿಕಾರಿಗಳು ಜಿಲ್ಲಾ ಎಸ್ ಪಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಸಭೆಗೆ ಮುಂದಾಗ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಹೈವೋಲ್ಟೇಜ್ ಸಭೆಯನ್ನ ಸಿಎಂ ನಡೆಸ್ತಾರೆ. ಎಲ್ಲ ರಾಜ್ಯದ ಸಿಎಂಗಳಿಗೂ ಈ ಕಿವಿ ಮಾತನ್ನ ಹೇಳಿರ್ತಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಮುಂಜಾಗ್ರತಾ ಕ್ರಮವಾಗಿ ಕುರಿತು ಚರ್ಚೆಯನ್ನ ಮಾಡ್ತಾರೆ. ನಾಗರಿಕ ಅಂದ್ರೆ ನಾಗರಿಕರ ಸುರಕ್ಷತೆ ಒಂದ್ ಕಡೆ ಆದ್ರೆ, ನಾಗರಿಕ ವಸ್ತುಗಳನ್ನ, ಬಹಳ ಬೆಲೆ ಬಾಳುವಂತಹ ವಸ್ತುಗಳನ್ನ ಸಂರಕ್ಷಣೆ ಮಾಡ್ಕೊಳ್ಳೋದು ಕೂಡ ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಯುದ್ಧ ಅಂದ್ರೆ ಕೇವಲ ಹೊಡೆದಾಟ ಅಲ್ಲ, ಆಸ್ತಿ ಪಾಸ್ತಿ ನಷ್ಟ ಆಗಬಾರ್ದು, ಆಸ್ತಿ ಪಾಸ್ತಿ ನಷ್ಟ ಆಗ್ಬಾರ್ದು. ನಾವು ಲೆಕ್ಕಾಚಾರ ಹಾಕೊಂಡಿರೋ ಫೋರ್ಸ್ ಅಲ್ಲೇ ಹೋದ್ರೆ ನಲವತ್ತೈವತ್ತರಷ್ಟೊತ್ತಿಗೆ ನಾವು ಟಾಪ್ ಒನ್ ಟಾಪ್ ಟೂ ಅಲ್ಲಿ ಇರ್ತೀವಿ ಆರ್ಥಿಕವಾಗಿ. ಕರ್ನಾಟಕ ರಾಜ್ಯದಲ್ಲೂ ತೀವ್ರ ಕಟ್ಟೆಚ್ಚರ, ರಾಜ್ಯದಲ್ಲೂ ಕಟ್ಟೆಚ್ಚರಿಕೆ ಗುಪ್ತಚರ ಇಲಾಖೆ ಸೂಚನೆಯನ್ನ ಕೊಟ್ಟಿದ್ದು. ಈಗ ಮೆಟ್ರೋ, ರೈಲು, ಬಸ್ ನಿಲ್ದಾಣಗಳಲ್ಲೂ ನಿಗಾ ವಹಿಸೋಕೆ ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಎಕ್ಸ್ಟ್ರಾರ್ಡಿನರಿ ಭದ್ರತೆಯನ್ನ ಒದಗಿಸ್ತಾರೆ ಇವಕ್ಕೆ. ಸೂಕ್ಷ್ಮ ಪ್ರದೇಶಗಳ ಮೇಲೆ ತೀವ್ರ ನಿಗಾ ವಹಿಸೋಕೆ ಸೂಚನೆಯನ್ನ ಕೊಡಲಾಗಿದೆ. ಸೂಕ್ತ ಬಂದೋಬಸ್ತ್ ಕೈಗೊಳ್ಳಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಮೊನ್ನೆ ಎಲ್ಲ ನೋಡಿ ರಾಯಚೂರು, ಕಾರವಾರ ಅಲ್ಲೆಲ್ಲ ಪವರ್ ಪಾಯಿಂಟ್ ಎಲ್ಲ ಇದೆಯಲ್ಲ, ಹಾಗಾಗಿ ಅಂಡ್ ನಮ್ಮ ಬೆಂಗಳೂರು, ಹೆಚ್ ಎಲ್ ಇವನ್ನೆಲ್ಲ ಕಾಪಾಡ್ಕೊಳ್ಬೇಕಲ್ಲ. ಈ ಬೆನ್ನಲ್ಲೇ ಮತ್ತೆ ಡ್ಯಾಮ್ಗಳು ಏನೋ ಆಗೋದು ಬ ಆಗೋದು ಬೇಡ, ಆಗೋಕ್ ಬಿಡಲ್ಲ ನಮ್ಮ army. In case in case ಏನೋ ಮಿಸ್ಫೈರ್ ಆಯ್ತು, ಮತ್ತೊಂದು ಮಗದೊಂದು ಡ್ಯಾಮೇಜ್ ಆದ್ರೆ ಅದನ್ನ ತುಂಬ್ಕೊಳಕ್ ಆಗಲ್ಲಲ್ಲ ಆ ನಷ್ಟನ. ಆ ಬೆನ್ನಲ್ಲೇ ಈ ಕಟ್ಟೆಚ್ಚರವನ್ನ ವಹಿಸೋಕೆ ಗುಪ್ತಚರ ಇಲಾಖೆಗೆ ಸೂಚನೆಯನ್ನ, ಅಂದ್ರೆ ಗುಪ್ತಚರ ಇಲಾಖೆ ರಾಜ್ಯಗಳಿಗೆ ಸೂಚನೆ ಕೊಡ್ತಾ ಇದೆ. ಮೆಟ್ರೋ ಪ್ರಮುಖವಾಗಿ, ರೈಲು, ಬಸ್ ಸ್ಟೇಷನ್ಗಳು ಇಲ್ಲೆಲ್ಲ ಹದ್ದಿನ ಕಣ್ಣಿಡಿ. ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡಿದ್ರೆ, ಬ್ಯಾಗ್ಗಳ ಕೈಲಿದ್ರೆ ಅಥವಾ ಇನ್ನೇನೇ ರೀತಿಯಲ್ಲಿ ಅನುಮಾನ ಬಂದ್ರೆ ಇಮಿಡಿಯೇಟ್ ಆಗಿ ವಶಕ್ಕೆ ಪಡೀರಿ, ವಿಚಾರಣೆ ಮಾಡಿ ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಮಾರುತಿ ನೀಡ್ತಾರೆ. ಮಾರುತಿ, ಓಕೆ, ಹಂಗ್ ನೋಡೋದಾದ್ರೆ ಹೌದು, ಯುದ್ಧದ ಆರಂಭದಲ್ಲಿ ನಾವೆಲ್ಲರೂ ಇದ್ದೀವಿ. ಇದರ ಬೆನ್ನಲ್ಲೇ ನಾಗರಿಕರನ್ನ ಸಂರಕ್ಷಣೆ ಮಾಡ್ಕೊಳ್ಳೋದು ಒಂದ್ ಕಡೆ ಆದ್ರೆ, ವಸ್ತುಗಳನ್ನ, ಆಸ್ತಿ ಪಾಸ್ತಿನ ಒಂದು ಉಳಿಸ್ಕೊಳ್ಳೋದು ಕೂಡ ಬಹಳ ದೊಡ್ಡ ಜವಾಬ್ದಾರಿ ಆಗುತ್ತೆ. ಈ ಬೆನ್ನಲ್ಲೇ ಯಾವ ರೀತಿಯ ಮೀಟಿಂಗ್ಗಳು ಆಗ್ತಾ ಇದೆ, ಅಟೆಂಡ್ ಯಾವಾಗ ಆಗುತ್ತೆ, ಯಾವಾಗ ಮೀಟಿಂಗ್ ಅನ್ನ ಕರೆದಿದ್ದಾರೆ, ಇಂಟೆಲಿಜೆನ್ಸ್ ಏನಂತ ಮಾಹಿತಿಯನ್ನ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದೆ. ಡೀಟೇಲ್ಸ್ ಕೊಡೋದಾದ್ರೆ ಮಾಹಿತಿ ಮಾರುತಿ.
ವಿದ್ಯಾ, ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಆಯಾ ರಾಜ್ಯಗಳ ಪರಿಸ್ಥಿತಿಯ ಅನುಸಾರ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಎಲ್ಲ ಮುಖ್ಯಮಂತ್ರಿಗಳು ಕೂಡ ರವಾನೆಯನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ, ಯಾಕಂತ ಹೇಳಿದ್ರೆ Pakistan Pakistan ಪ್ರತಿ ರಾತ್ರಿನೂ ಕೂಡ ನಮ್ಮ ವಿರುದ್ಧ ತಿರುಗಿ ಬೀಳುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಅದರಲ್ಲೂ ಗಡಿಭಾಗದಲ್ಲಿ ಹೆಚ್ಚು ಅದರ ಸದ್ದು ಆಗ್ತಿದ್ರು ಕೂಡ ನಮಗೆ ಅಷ್ಟೊಂದು ಕರ್ನಾಟಕಕ್ಕೆ ಏನು ಅಷ್ಟೊಂದು ಎಫೆಕ್ಟ್ ಇಲ್ಲ. ಆದರೂ ಕೂಡ ಕರ್ನಾಟಕದಲ್ಲೂ ಸೂಕ್ತವಾದಂಥ ಒಂದು ಭದ್ರತೆಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಕೇಂದ್ರ ಸರ್ಕಾರದಿಂದ ಈಗಾಗಲೇ ಸ್ಪಷ್ಟವಾದಂಥ ಒಂದು ಸಂದೇಶ ನಮಗೆ ಬಂದಿದೆ ಅನ್ನುವಂಥದ್ದನ್ನು ಅಧಿಕೃತವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದಾರ ಹೇಳಿದ್ದಾರೆ. ಇವತ್ತು ಮಧ್ಯಾಹ್ನ ನಾಲ್ಕು ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಸಭೆಯಲ್ಲಿ ಪ್ರಮುಖವಾಗಿ ಕರ್ನಾಟಕದಲ್ಲಿರುವಂತಹ ಪ್ರಮುಖ ನಗರಗಳು ಹಾಗೂ ಡ್ಯಾಮ್ಗಳಿಗೆ ಯಾವ ರೀತಿಯಾಗಿ ಹೆಚ್ಚು ಭದ್ರತೆಯನ್ನು ಕೊಡಬೇಕು ಅಂತ, ಯಾವುದೇ ಒಂದು ಶತ್ರು ರಾಷ್ಟ್ರ ಮೊದಲು ಟಾರ್ಗೆಟ್ ಮಾಡುವಂಥದ್ದೇ ಆಯಾ ದೇಶಗಳಲ್ಲಿ ಇರುವಂತಹ ಪ್ರಮುಖ ನಗರಗಳು ಹಾಗೂ ಸಂಪ ಸಂಪತ್ತುಗಳ ಮೇಲೆ. ಹಾಗಾಗಿ ನಮ್ಮ ನಗರಗಳ ಮೇಲೆ ಒಂದು ವೇಳೆ ಆ ರೀತಿಯಾಗಿ ಅಟ್ಯಾಕ್ ಮಾಡಿದ್ದೆ ಆದರೆ ಎಲ್ಲೆಲ್ಲಿ ನಾವು ಅಲರ್ಟ್ ಆಗಿರಬೇಕು, ಅಲರ್ಟ್ ಆಗೋದಕ್ಕೆ ಯಾವ ರೀತಿಯಾದಂಥ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ಒಂದು ಸೂಚನೆಗಳನ್ನು ಇವತ್ತಿನ ಒಂದು ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಕೊಡ್ತಾರೆ. ಒಂದು ಕಡೆ ಗೃಹ ಸಚಿವ ಪರಮೇಶ್ವರ್ ಅವರು ಇರ್ತಾರೆ, ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರುವಂಥ ಈ ಸಭೆಯಲ್ಲಿ ಬೆಂಗಳೂರು ಕಮಿಷನರು ಹಾಗೂ ರಾಜ್ಯದ D D G I G P ಸೇರಿದಂತೆ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ಎಸ್ ಪಿಗಳು ಮತ್ತು ಡಿ ಸಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಬೇಕು ಅನ್ನುವಂಥ ಒಂದು ತಾಕೀತನ್ನು ಮಾಡಿರುವಂಥದ್ದು. ಹೀಗಾಗಿ ಗಡಿಯಲ್ಲಿ ಹೆಚ್ಚು ಸದ್ದು ಆಗ್ತಾ ಇರೋದ್ರಿಂದ, ಗುಂಡಿನ ಸುರಿಮಳೆ ಆಗ್ತಿರೋದ್ರಿಂದ ಒಂದು ಕಡೆ Pakistan ಅಟ್ಯಾಕ್ ಮಾಡಿದ್ರೆ ಭಾರತವಂತೂ ಏಕ ಏಕಾಏಕಿ ಅಟ್ಯಾಕ್ ಮಾಡುವಂಥ ಒಂದು ಮನೋಭಾವ ಇಲ್ಲ. ಯಾಕಂತ ಹೇಳಿದ್ರೆ ಮೊದಲಿನಿಂದಲೂ ಕೂಡ ನಮ್ಮ ಸೈನ್ಯ ಹೇಳ್ತಾ ಇರುವಂಥದ್ದು, ನಾವು Pakistan ದ ಮೇಲೆ ಸುಖ ಸುಮ್ಮನೆ ದಾಳಿ ಮಾಡೋದಿಲ್ಲ, ಆದರೆ ನಮ್ಮನ್ನ ಕೆರಳಿಸಿದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರುವುದಿಲ್ಲ ಅನ್ನುವಂಥ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಸುದ್ದಿಗೋಷ್ಠಿ ಮಾಡುವಂಥ ಒಂದು ಸಂದರ್ಭದಲ್ಲಿ Pakistan ಏನ್ ಮಾಡ್ತು, ಅದಕ್ಕೆ ನಾವು ಪ್ರತ್ಯುತ್ತರವಾಗಿ ಏನನ್ನ ಮಾಡಿದ್ವಿ ಅನ್ನುವಂಥದ್ದನ್ನ ಹೇಳುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಕೇವಲ Pakistan ಮತ್ತೆ ಭಾರತದ ಗಡಿಯಲ್ಲಿರುವಂತಹ ರಾಜ್ಯಗಳು ಅಷ್ಟೇ ಅಲ್ಲದೆ ಇಡೀ ದೇಶಾದ್ಯಂತ ಇರುವಂತಹ ಹಲವು ನಗರಗಳ ಮೇಲೆ Pakistan Pakistan ಟಾರ್ಗೆಟ್ ಅಲ್ಲಿ ಇರಬಹುದು ಅನ್ನುವಂತಹ ಈ ಹಿನ್ನೆಲೆಯಲ್ಲಿ ಇವತ್ತಿನ ಒಂದು ಸಭೆ ರಾಜ್ಯದಲ್ಲೂ ಕೂಡ ಬಹಳಷ್ಟು ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಕೇಂದ್ರ ಸರ್ಕಾರ ಸೂಚನೆಯನ್ನ ಪಾಲನೆ ಮಾಡಬೇಕಾಗಿರೋದ್ರಿಂದ ಇವತ್ತಿನ ಸಭೆಯಲ್ಲಿ ಖಡಕ್ಕಾದಂಥ ಒಂದು ಸೂಚನೆಗಳನ್ನ ಪೊಲೀಸ್ ಇಲಾಖೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರು ಇಬ್ಬರು ಕೂಡ ಕೊಡಲಿದ್ದಾರೆ. ದಿವ್ಯಾ.